ನಮ್ಮ ನಮ್ಮಕೋಟೆ ತಾಲೂಕು ತಾವರೆಗೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸಮಸ್ತ ಜನಗಳಿಗೆ ಶ್ರೀ ಕೃಷ್ಣ ಪರಮಾತ್ಮನ ಶುಭಾಶಯಗಳು ತಿಳಿಸ್ತಾ ಅದೇ ರೀತಿ ನಮ್ಮ ಕೃಷ್ಣ ಜಯಂತಿ ಕೃಷ್ಣಾಷ್ಟಮಿ ಅಂದರೆ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಇಡೀ ದೇಶದ ಎಲ್ಲ ಸಮುದಾಯಗಳಿಗೂ ಶ್ರೀಕೃಷ್ಣ ಪರಮಾತ್ಮ ಒಂದೇ ಒಂದೇ ಜಗದ್ಗುರು ಶ್ರೀ ಕೃಷ್ಣ ಏನು ಈ ಒಂದು ಮಂತ್ರದಂತೆ ಎಲ್ರಿಗೂ ನಮ್ಮ ಗ್ರಾಮ ಪಂಚತಿಯ ಎಲ್ಲ ಸಮಸ್ಯೆಗಳವರೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತೀನಿ ಜೊತೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಊರಿನ ಮುಖಂಡರು ಎಲ್ಲರೂ ಸೇರಿ ಈ ಒಂದು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು ಕೃಷ್ಣ ಜನ್ಮಾಷ್ಟಮಿ ಗ್ರಾಮ ಪಂಚಾಯಿತಿಗಳು ಸರಳವಾಗಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದೀವಿ ಈ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ ಸುಬ್ಬಂದಿ ಪಂಚಾಯಿತಿ ಸುಬ್ಬಂದಿಗಳಾಗಿರೋದು ಮಾಹಿರ್ದೇಶ್ರು ಉಪಾಧ್ಯಕ್ಷರು ಮತ್ತು ನಮ್ಮ ಸದಸ್ಯರುಗಳು ಎಲ್ಲರೂ ಭಾಗವಹಿಸಿದ್ದಾರೆ ಶ್ರೀಕೃಷ್ಣ ಅಂದರೆ ವಿಷ್ಣುವಿನ ಎಂಟನೇ ಅವತಾರನೇ ಮತ್ತು ಶ್ರೀಕೃಷ್ಣ ಮತ್ತು ಕೃಷ್ಣನ ತಂದೆ ತಾಯಿ ಹೆಸರು ವಾಸುದೇವ ಮತ್ತು ದೇವತಾಯಿ ಜನನ ಮಾಡ್ತಾರೆ ಅವರ ಮಾವ ಕಂಸ ಆದವರು ಅವರ ತಂದೆ ನಮ್ಮ ಉಗ್ರ ಉಗ್ರ ಸೇನಾದಿಯಲ್ಲಿ ಸೇ ಸೇರೆಯಲ್ಲಿ ಇಟ್ಟಿರ್ತಾರೆ ಸೆರಲ್ಲಿ ಇಟ್ಟಿರುವಾಗ ಶರೀರ ಮಾಡಿ ಒಂದು ಬರ್ತೈತೆ ಏನಂತ ಬರ್ತೈತೆ ಅಂದ್ರೆ ನಿಮ್ಮ ತಂಗಿ ಸಹೋದರಿಯ ಅದೇ ಎಂಟನೇ ಮಗು ಆಗ್ತೈತಲ್ಲ ಆ ಜನಾಂಗದಿಂದ ನಿಮ್ಗೆ ಹೋಗಿ ಒಂದು ಸಂಬಾರ ಅಂತ ಬರ್ತೈತೆ ಅವಾಗ ಅವನಿಗೆ ಪ್ರತಿಯೊಂದು ಮಗುನೂ ಅವನ ಸೆರೆ ಮನೆಯಲ್ಲಿ ಕೇಳ್ತಾನೆ ವಾಸುದೇವ ದೇವತೆ ಆ ಸೆರೆ ಇಟ್ಟಾಗ ಪ್ರತಿಯೊಂದು ಮಗುನೂ ಸಾಯಿಸ್ತಾನೆ ಸೆರೆಮನೆಯಲ್ಲಿ ಅವಾಗ ಎಂಟನೇ ಮಗು ಜನ ಆಗ್ತೈತೆ ವಾಸುದೇವ ವಾಸುದೇವ ಯಮನಾನದಿಯಲ್ಲಿ ಮಗು ಸಾಯಿಸ್ತಾ ಇದ್ದಲ್ಲಿ

ಒಬ್ಬ ವ್ಯಕ್ತಿಯಲ್ಲ ಎಲ್ಲ ಸಮುದಾಯಕ್ಕೂ ಒಬ್ಬ ಸೀಮಿತವಾದಂಥ ವ್ಯಕ್ತಿ ಆದುದರಿಂದ ಎಲ್ಲ ಎಲ್ಲ ಜನಾಂಗದವರು ಎಲ್ಲವರು ಅವರು ವಿಜೃಂಭಣೆಯಿಂದ ಆಚರಣೆ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸರ ಅತ್ಯಂತ ಅದ್ದೂರಿ ಸರಗರದಿಂದ ಆಚರಣೆ ಇದ್ದೇವೆ ಅದರಿಂದ ಎಲ್ಲ ಈ ತಮ್ಮ ಪಂಚಾಯಿತಿಯ ಎಲ್ಲ ಸಮಸ್ತ ಜನರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು ತಿಳಿಸ್ತಾರೆ ದೇಶಾದ್ಯಂತ ಕೃಷ್ಣ ಜಯಂತಿ ಆಚರಿಸ್ತಾ ಇರೋದು ದೈವ ಇವತ್ತು ಏನು ಒಂದು ಜನಾಂಗರಲ್ಲ ಇದು ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಕೃಷ್ಣನ ಜಯಂತಿಯನ್ನು ಆಚರಿಸ್ತಾ ಬಂದಿದ್ದಾರೆ ಅದೇ ರೀತಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ ಅದೇ ರೀತಿ ಇವತ್ತು ಕೃಷ್ಣ ಪರಮಾತ್ಮನ ಜಯಂತಿ ಈ ಒಂದು ವಾರ ಹಿಂದೆ ದೇಶ ಒಂದು ಒಂಬತ್ತು ರಾಜ್ಯಗಳ ದ್ವಾರಕ ಇದರಿಂದ ಬಂದಂಥದ್ದು ನಮ್ಮ ಗ್ರಾಮ ಪಂಚಾಯಿತಿ ಬಾಡ್ರಲ್ಲಿ ಗ್ರಾ ಗಂಗಾಪುರದಲ್ಲಿ ಬಂದು ನಿಜ ರಥವನ್ನು ನಾವು ಕಳಿಸ್ಕೊಟ್ಟಿದ್ದೀವಿ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಸಮಸ್ತ ಜನತೆಗೆ ಶ್ರೀ ಶ್ರೀಕೃಷ್ಣನ ಜಯಂತಿಯ ಜನತೆಗೆ ಶ್ರೀಕೃಷ್ಣ ಅಷ್ಟಮಿಯ ಶುಭಾಶಯಗಳು ಇಂದು ನಾವು ತಾವರ್ಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಸರಳವಾಗಿ ಅಧ್ಯಕ್ಷರು ಮತ್ತು ಪುಡಸ್ ಅವರು ಅವರ ನೇತೃತ್ವದಲ್ಲಿ ಸರಳವಾಗಿ ಆಚರಣೆ ಮಾಡಲಾಗಿದೆ ಶ್ರೀಕೃಷ್ಣನು ದೈವ ದೇವರ ಅಂತ ನಾವು ಭಾವಿಸ್ತಾ ಇದ್ದೀರಿ ಪ್ರತಿಯೊಬ್ಬ ನಮ್ಮ ಕರ್ನಾಟಕ ಮತ್ತು ದೇಶದ ನಾಡಿನ ಜನತೆಗೆ ಅವರು ಆಶೀರ್ವಾದ ಇರಲಿ ಎಲ್ಲರನ್ನು ಸುಖ ಶಾಂತಿ ಆರೋಗ್ಯ ಈಶ್ವರವಾಗಿ ಇಟ್ಟು ಕಾಪಾಡಲಿ ಎಂದು ಆರೈಸುತ್ತಾ ಜನ್ಮಜ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ತಿಳಿಸುತ್ತೆ